ಹಲೋ ಸ್ನೇಹಿತರೆ, welcome back to Shruti ಗೌಡರ ಮನೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಒಂದು ವ್ಲಾಗ್ ಬಂದು ನನ್ನ ಮಾರ್ನಿಂಗ್ ರೂಟೀನ್ 5:30ಯಿಂದ 9:30 ತನಕ ನನ್ನ ರೂಟೀನ್ ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು 2024ರಲ್ಲಿ ಅಂದ್ಕೊಂಡಿದ್ದಂಥದ್ದು ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು ಅಂತ. ಅದರೊಳಗೆ ಮಾರ್ನಿಂಗ್ ಬೆಳಗ್ಗೆ ಬೇಗ ಎದ್ದೇಳೋದನ್ನ ಪ್ರಾಕ್ಟೀಸ್ ಮಾಡಬೇಕು, ಒಂದು ಯೋಗ ಇರ್ಬೋದು, ಮೆಡಿಟೇಷನ್, ಇದನ್ನೆಲ್ಲ ಕೂಡ ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಒಂದು ಟಾಸ್ಕ್ ಥರ ಆಗ್ಬಿಟ್ಟಿತ್ತು, ಬೆಳಗ್ಗೆ ಎದ್ದೇಳೋಕ್ಕೆ ಆಗ್ತಾಯಿರಲಿಲ್ಲ. ಅದು ಬೇರೆ ಈ ಚಳಿ ಬೇರೆ ಇತ್ತಲ್ಲ ಧನುರ್ಮಾಸದಲ್ಲಿ, ಇನ್ನೂ ಆಗ್ತಿರ್ಲಿಲ್ಲ. ಅದಕ್ಕೆ ನಾನೊಂದು ಚಾಲೆಂಜನ್ನು ತೊಗೊಂಡೆ, 21 ಡೇಸ್ ಏನಾದರೂ ಆಗಲಿ ಬೆಳಗ್ಗೆ ಬೇಗ ಎದ್ದೇಳಬೇಕು, ಒಂದಷ್ಟು ಕೆಲಸಗಳನ್ನು ಅಂದ್ಕೊಂಡಿರುವಂಥ ಕೆಲಸಗಳನ್ನ ಮಾಡಿ ಮುಗಿಸ್ಬೇಕು. ಅದೊಂದು 21 ಡೇಸ್ ಮಾಡ್ತಾ ಇದ್ದಂಗೆ ಅದೊಂಥರ ನಮ್ಮ ಲೈಫ್ ಸ್ಟೈಲಲ್ಲಿ ನಾವಾಗ ನಾವೇ ಒಂದು ಅಳವಡಿಸ್ಕೊಂಡಂಗೆ ಆಗ್ಬಿಡುತ್ತೆ ರುಟೀನನ್ನು ಅಂತ ಅಂದ್ಕೊಂಡು ನನಗೆ ನಾನೇ ಒಂದು ಚಾಲೆಂಜನ್ನು ಹಾಕ್ಕೊಂಡಿದ್ದೀನಿ ಈ 21 ಡೇಸ್. ಇದನ್ನು ಶಾರ್ಟ್ಸಲ್ಲೂ ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯೂಟ್ಯೂಬ್ ಶಾರ್ಟ್ಸಲ್ಲಿ. ಸೊ ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ. ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ನನ್ನ ದಿನನಿತ್ಯದ ಕೆಲಸಗಳೇನೆಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಪ್ರೋಸೆಸ್ಸನ್ನು ಅಂದ್ಕೊಂಡಿದ್ದ ತಕ್ಷಣ ಯಾವುದು ಕೂಡ ಮಾಡೋಕ್ಕಾಗಲ್ಲ. ಅದು ಈ ಬೆಳಗ್ಗೆ ಎದ್ದೇಳಬೇಕು ಅನ್ನೋ ಒಂದು ಟಾಸ್ಕ್ ಇದೆ ಅಲ್ಲ, ಇದೊಂದು ಸಿಕ್ಕಾಪಟ್ಟೆ ಕಷ್ಟ ನನಗೆ ಗೊತ್ತಿರೋ ಮಟ್ಟಿಗೆ. ಏಕೆಂದರೆ ಬೆಳಗ್ಗೆ ಎದ್ದೇಳ್ತಾ ಇರೋರಿಗೆ ಪ್ರಾಕ್ಟೀಸ್ ಆಗುತ್ತೆ, ಬಟ್ ಎದ್ದೇಳೋ ತನಕ ಅಷ್ಟೇ ಕಷ್ಟ ಆಗುತ್ತೆ. ಎದ್ದ ಮೇಲೆ ಆರಾಮಾಗಿ ಕೆಲಸ ಏನು ಮೂವ್ ಆಗ್ತೀವಿ ಮುಂದಕ್ಕೆ. ಬಟ್ ಬೆಡ್ಡು ಆ ಬೆಡ್ಶೀಟನ್ನು ಬಿಟ್ಟು ಹೊರಗೆ ಬರೋದೇ ಒಂದು ಟಾಸ್ಕ್. ನಾನಾದರೆ 5 o'clock ಒಂದು ಅಲಾರಮು, 5:10ಗೆ ಒಂದು ಅಲಾರಮು, 5:20ಗೆ ಒಂದು ಅಲಾರಮು, 5:30ಗೆ ಒಂದು ಅಲಾರಮು, ಈ ಥರ 10 10 10 ಮಿನಿಟ್ಸ್ಗೂ ಅಲಾರಮ್ನ ಇಡ್ತೀನಿ. ಅಲಾರಮ್ನ ಆಫ್ ಮಾಡಿ ಮಲ್ಕೋತಿದ್ದೆ. ಬಟ್ ಇವತ್ತು ಕೂಡ ಒಂದೆರಡು ಅಲಾರಮ್ನ ಆಫ್ ಮಾಡಿ ಎದ್ದೆ. ಹೀಗೆ ಎದ್ದಿದ ತಕ್ಷಣ ದೇವರಿಗೊಂದು ನಮಸ್ಕಾರ ಮಾಡಿ ನಿನ್ನೆಯ ದಿನ ಕಳೆದು ಇವತ್ತಿನ ದಿನವನ್ನು ಜೀವಿಸೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಒಂದು thanks ಅಂತ ದೇವ್ರಿಗೆ ಹೇಳಿ ಹೊರಗೆ ಹೋಗ್ತಾಯಿದ್ದೀನಿ. ಅದೇನೋ ಗೊತ್ತಿಲ್ಲ, ಎದ್ದಿದ ತಕ್ಷಣ ಆಚೆ ಹೋಗಿ ಒಂದು ಫ್ರೆಶ್ ಏರನ್ನು ತೊಗೊಂಡು ಒಂದೆರಡು ನಿಮಿಷನಾದರೂ ಆಚೆ ನಿಲ್ಲಬೇಕು ನನಗೆ. ಆವಾಗ ಒಂಥರ ಫೀಲ್ಸ್. ನೀವು 6 ಗಂಟೆಗೆ ಎದ್ದೇಳಿ, 5 ಗಂಟೆಗೆ ಎದ್ದೇಳಿ, 8 ಗಂಟೆಗೆ ಎದ್ದೇಳಿ, ಅದೇನೋ ಗೊತ್ತಿಲ್ಲ ನನಗೆ ಎದ್ದ ತಕ್ಷಣ ದೇವ್ರಿಗೆ ನಮಸ್ಕಾರ ಮಾಡಿ ಆಚೆ ಹೋಗಿ ಒಂದೆರಡು ನಿಮಿಷ ನಿಂತು ಒಳಗಡೆ ಬಂದ್ರೇ ಸಮಾಧಾನ ಆಗೋದು. ಹಾಗೆ ಒಂದು ಸ್ವಲ್ಪ ಬೆಳಕನ್ನು ನೋಡಬೇಕು, ಒಂಥರ ಚೆನ್ನಾಗಿ ಅನ್ಸುತ್ತೆ. ನೋಡ್ಬೋದು ಎಷ್ಟು ಮಂಜಿತ್ತು ಗೊತ್ತಾ. ಒಂದು ಸ್ವಲ್ಪ ಹೊತ್ತು ಆಚೆ ನಿಂತು ಆರಾಮಾಗಿ ಫ್ರೆಶ್ ಏರನ್ನು ತೊಗೊಂಡು ಅದಾದಮೇಲೆ ಬಂದಿದ್ದೀನಿ ಮನೆ ಒಳಗೆ. ಸೋಫಾ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀಟಾಗೇ ಇತ್ತು, ಸ್ವಲ್ಪ ಪಿಲ್ಲೋಸ್ ಎಲ್ಲ ಹಾಗೆ ಹಿಂಗೆ ಆಗಿತ್ತು, ಅದನ್ನೆಲ್ಲ ನೀಟಾಗಿ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ನನಗೆ ನಾನು ಶಾರ್ಟ್ಸ್ ಹಾಕಿದಾಗ ಅಥವಾ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಏನೋ ವಿಡಿಯೋ ಹಾಕಿದಾಗ ಕಾಮೆಂಟ್ ಮಾಡಿದರು ಒಂದಿಬ್ಬರು, ನಿಮ್ಮ ಸೋಫಾ ಕವರ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡಿ, ತುಂಬ ಚೆನ್ನಾಗಿದೆ ಅಂತ. ಇದು ನಾನು ರೀಸೆಂಟಾಗೆ ತೊಗೊಂಡಿದ್ದಂಥದ್ದು. ಇದು ಸತ್ಯನಾರಾಯಣ ಪೂಜೆಗೆ ಅಂತಲೇ ಹೊಸದಿರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ, ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ ಅಂತ. ಇದು ನಾನು ಲೋಕಲ್ ಶಾಪಲ್ಲೇ ತೊಗೊಂಡಿರೋಂಥದ್ದು, ಕೋಲಾರಲ್ಲೇ.
ನನಗೆ ಶಾಪ್ ನೇಮ್ ನೆನಪಿಲ್ಲ ಅದು. ಕೋಲಾರಲ್ಲಿರೋರ್ಗಾದರೆ ಈ ಪದ್ಮಾವತಿ ಮ್ಯಾಚಿಂಗ್ ಸೆಂಟರ್ ಶಾಪ್ ಎಲ್ಲರಿಗೂ ಗೊತ್ತಿರತ್ತೆ ಅಂತ ಅನ್ಕೋತೀನಿ. ಅದ್ರ ಆಪೋಸಿಟೇ ಇದೆ. ನಾನು ಸ್ಕ್ರೀನ್ಸ್, ನಮ್ಮ ಮನೆ ಸ್ಕ್ರೀನ್ಸ್ ಎಲ್ಲ ಕಸ್ಟಮೈಸು, ಸೊ ಅದನ್ನೆಲ್ಲ ಸ್ಟಿಚ್ ಮಾಡಿಸಿದೆ ಅವ್ರ ಹತ್ರನೇ. ಅದೇ ಶಾಪಲ್ಲೇ ನಾನು ಈ ಸೋಫಾ ಕವರ್ಸ್ನ ಕೂಡ ತೊಗೊಂಡಿರುವಂಥದ್ದು. ಅದಾದಮೇಲೆ ಇಲ್ಲಿ ಒಂದು ಸ್ವಲ್ಪ ನಾವು ಊಟಕ್ಕೆ ರಾತ್ರಿ ಹೊತ್ತು ಕೆಳಗೆ ಕೂತ್ಕೊಳ್ಳುವಂಥದ್ದು, ಚಾಪೆನ ಹಾಕಿ ಕೂತ್ಕೋತೀವಿ. ಚಾಪೆ ಮಡ್ಚಿರ್ಲಿಲ್ಲ ರಾತ್ರಿ, ಸೊ ಅದನ್ನೆಲ್ಲ ಮಡ್ಚಿಟ್ಟು ನೆಕ್ಸ್ಟ್ ಯೋಗ ಮಾಡೋಣ ಅಂತ ಕೂತಿದ್ದೆ, ನೋಡ್ತಾ ಇದ್ದೀನಿ. ನನಗೆ ಯೋಗ ಅಷ್ಟೊಂದು ಬರಲ್ಲ, ಸ್ಕೂಲ್ ಡೇಸಲ್ಲಿ ಮಾಡ್ತಾಯಿದ್ದೆ, ಎಲ್ಲ ಕೂಡ ಮರ್ತಿರ್ತೀವಿ ಇವಾಗ. ಸೂರ್ಯ ನಮಸ್ಕಾರ ಒಂದು ಬರುತ್ತೆ ಅಷ್ಟೇ. ಸೊ ಅದಕ್ಕೆ ಈ ಬಿಗಿನರ್ಸ್ಗೆ ಅಂತಲೇ ಒಂದಷ್ಟು ಸ್ಟೆಪ್ಗಳಿರುತ್ತಲ್ಲ, ಅದನ್ನು ಟಿವಿಯಲ್ಲಿ ಪ್ಲೇ ಮಾಡಿ ಅದನ್ನು ನೋಡಿಕೊಂಡು ನಾನು ಮಾಡ್ತಾಯಿನಿ. ನಾವೇನೋ ಮಾಡೋಕ್ಕೋಗಿ ಮತ್ತೊಂದೇನೋ ಆಗೋದು ಬೇಡ ಅಲ್ವಾ, ತುಂಬ ಹೆವಿಯಾಗೂ ಮಾಡಬಾರ್ದು ಸ್ಟಾರ್ಟ್ ಮಾಡಿದ್ದೀವಿ ಅಂತ. Step by step I think ಒಂದು 5 ಸ್ಟೆಪ್ಸನ್ನು ಹೇಳ್ಕೊಡ್ತಾರೆ ಅಂತ ಅನ್ಕೋತೀನಿ ಅವರು. ಅವ್ರು ಏನು ತೋರಿಸ್ತಾರೆ ಆ ಸ್ಟೆಪ್ಸನ್ನು ನಾನು ಕೂಡ ಮಾಡ್ಕೋತೀನಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇ ಮತ್ತು ಇನ್ನೊಂದಷ್ಟು ಅದ್ರ ಜೊತೆಗೆ ಇವತ್ತೇನು ಕಲ್ತಿದ್ದೀವಲ್ಲ ಅದೊಂದು 2 ಸ್ಟೆಪ್ಪನ್ನು ಮಾಡಿ ಅದಾದಮೇಲೆ ನೆಕ್ಸ್ಟ್ ಡೇಗೆ ಹೋಗುವಂಥದ್ದು. ಅದಾದಮೇಲೆ ಮೆಡಿಟೇಷನ್ನ ಸ್ವಲ್ಪ ಹೊತ್ತು ಮಾಡಿದೆ. ಮಾಡಿ ಸ್ವಲ್ಪ ಹೊತ್ತು ಸುಪ್ರಭಾತನ ಮನೇಲಿ ಪ್ಲೇ ಮಾಡಿ ಒಂದು ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬರುತ್ತೆ ಮನೆಗೆ ಅಂತ ಅಂದ್ಬಿಟ್ಟು ನನಗೆ ಬೆಳಗ್ಗೆ ಎದ್ದ ತಕ್ಷಣ ಈ ಸುಪ್ರಭಾತ ಆಗಲಿ ವಿಷ್ಣು ಸಹಸ್ರನಾಮ ಆಗಲಿ ಕೇಳೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಅದನ್ನು ಹಾಕಿ ಕಿಚನಿಗೆ ಬಂದಿದ್ದೀನಿ. ಅಲ್ಲಿ ಅಡುಗೆ ಅಂದರೆ ಬಿಸಿ ನೀರನ್ನು ಕುಡಿಯೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಎಕ್ಸಸೈಸ್ ಮಾಡೋಕ್ಕೂ ಮುಂಚೆ ನೀರು ಕುಡಿದು ಎಕ್ಸಸೈಸ್ನ ಸ್ಟಾರ್ಟ್ ಮಾಡಬೇಕು, ಅದಾದಮೇಲೆ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಬಟ್ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೋತೀನಿ, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಟ್ಯಾಬ್ಲೆಟ್ನ ತೊಗೋಬೇಕು. ಅದು ತೊಗೊಂಡ್ಮೇಲೆ 40 ಮಿನಿಟ್ಸ್ ಏನೂ ತಿನ್ನಬಾರ್ದು ಕುಡಿಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾಕೆ ರಿಸ್ಕ್ ಅಂತ ಅಂದ್ಬಿಟ್ಟು ಆಮೇಲೆ ಕುಡಿಯೋಣ ಅಂತ ಯೋಗ ಸ್ಟಾರ್ಟ್ ಮಾಡಿದೆ. ಎಲ್ಲ ಮುಗಿಸಿ ಇಲ್ಲಿ ಹಾಲು ಕಾಯೋಕ್ಕಿಟ್ಟಿದ್ದೀನಿ ಹಸ್ಬೆಂಡ್ಗೆ. ಹಾಲು ಕಾಯೋಷ್ಟರಲ್ಲಿ ನಾನು ಕೂಡ ಬಿಸಿ ನೀರನ್ನ ಕಾಯೋಕ್ಕಿಟ್ಟಿದ್ದೀನಿ. ಬಿಸಿ ನೀರು ಕುಡಿದು ಅವರು ಕೂಡ ಎದ್ದರೆ ಅಷ್ಟೊತ್ತು ಕಾಫಿ ಮಾಡಿ ಕೊಡ್ಬೋದು ಅಂತ ನಾನು ತುಂಬ ಸ್ಲಿಮ್ಮಲ್ಲಿಟ್ಟು ಹಾಲನ್ನ ಕಾಯಿಸ್ತೀನಿ. ಸ್ಲಿಮ್ಮಲ್ಲಿಟ್ಟು ಕಾಯಿಸೋದ್ರಿಂದ ಹಾಲು ಕೆನೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ತುಪ್ಪ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ. ನಾನು ಮನೇಲೇ ತುಪ್ಪ ಮಾಡ್ತೀನಲ್ಲ, ಅದಕ್ಕೆ ಕೆನೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ರಾತ್ರಿ ಬಾದಾಮಿ ಮತ್ತು ದ್ರಾಕ್ಷಿನ ನೆನೆಸಿಟ್ಟಿರ್ತೀನಿ. ಅದನ್ನು ಒಂದು 3 ಬಾದಾಮಿ 3 ದ್ರಾಕ್ಷಿ ಅಷ್ಟೇ, ತುಂಬ ಹೆವಿ ತಿನ್ನಲ್ಲ. ನನಗೆ, ಹಸ್ಬೆಂಡ್ಗೆ, ಮಗನಿಗೆ 3 ಜನಕ್ಕೂ. ಅದಾದಮೇಲೆ ಆಚೆ ಕೂತ್ಕೊಂಡು ಸ್ವಲ್ಪ ಫ್ರೆಶ್ ಏರನ್ನು ತೊಗೊಂಡು ಕುಡಿಯೋಣ ನೀರು ಅಂತ ಅನಿಸ್ತು. ಸೊ ಅದಕ್ಕೆ ಆಚೆ ಬಂದೆ. ಏನು ಹೇಳ್ತೀವಿ, ಹೊರಕ್ಕೆ ಈ ಬೆಳಗ್ಗೆನೇ ಬರುವಂಥ ಒಂದು ಗಾಳಿ ಏನಿರುತ್ತಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಮಂಜಿತ್ತು ಗೊತ್ತಾ, ಸಖತ್ ಮಂಜಿತ್ತು. ನೋಡ್ಬೋದು ನೀವು, ಕ್ಯಾಮ್ರಲ್ಲಿ ಅಷ್ಟು ಗೊತ್ತಾಗ್ತಿದೆಯಾ ಇಲ್ವೋ, ಬಟ್ ಸಖತ್ ಮಂಜು. ಎಷ್ಟೇ ಗಾಡಿಗಳು ಓಡಾಡಿದ್ರು ಕೂಡ ಮಂಜು ಹಂಗೆ ಕಾಣಿಸ್ತಿತ್ತು. ಅದೆಲ್ಲ ಆದಮೇಲೆ ಇಲ್ಲಿ ನನ್ನ ಗಿಡಗಳಿಗೆಲ್ಲ ಸ್ವಲ್ಪ ನೀರು ಹಾಕೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಗಿಡಕ್ಕೆಲ್ಲ ನೀರು ಹಾಕಿ ನಾನು ಒಂದೇ ದಿನಕ್ಕೆ ಒಂದು ಸತಿ ಅಷ್ಟೇ ನೀರು ಹಾಕ್ತೀನಿ. ಒಬ್ಬರು ಎರಡು ಎರಡು ಟೈಮ್ ಹಾಕ್ತಾರೆ, ಕೆಲವೊಬ್ಬರು 2 ದಿನಕ್ಕೆ ಒಂದು ಸತಿ ಕೂಡ ನೀರು ಹಾಕ್ತಾರೆ. ನಾನು ಡೈಲಿ ಒನ್ ಟೈಮ್ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಷ್ಟೇ, ತುಂಬ ಜಾಸ್ತಿ ಹಾಕೋಕೆ ಹೋಗಲ್ಲ. ಒನ್ ಟೈಮು ಒಂದಷ್ಟು ಗಿಡಗಳನ್ನ ಬೇರೆ ತಂದು ಹಾಕಿದ್ದೀನಿ ಹೊಸದು. ಇವಾಗ ತುಂಬ ಗಿಡಗಳು ಹಾಳಾಗ್ಬಿಡ್ತು ಮನೇಲಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಈ ನಡುವೆ ಓಡಾಟ ಜಾಸ್ತಿ ಆಗಿ ಗಿಡಗಳೆಲ್ಲ ಹಾಳಾಯಿತು. ತುಂಬ ಓಡಾಟ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗಾಗುತ್ತೆ ಇಯರ್ ಅಂತ. ಓಡಾಟ ಜಾಸ್ತಿ ಆದಾಗ ಎಲ್ಲದನ್ನು ಕೂಡ ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅಲ್ಲಿ ಗಿಡಕ್ಕೆಲ್ಲ ನೀರು ಹಾಕಿದಾದಮೇಲೆ ಕೆಳಗೆ ಬಂದು ಬಾಗಿಲಿಗೆ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ನಾನಿಲ್ಲಿ ನೀರು ಏನು ಮಾಡ್ತೀನಿ ಅಂದರೆ ಮೇಲೆಯಿಂದಾನೇ ನೀರು ಹಾಕ್ಬಿಡ್ತೀನಿ, ಕೆಳಗಡೆ ಗಿಡಕ್ಕೂ ಆಗುತ್ತೆ, ಇಲ್ಲೂ ಆಗುತ್ತೆ. ಆಮೇಲೆ ಬಂದು ಕಸ ಗುಡಿಸಿ ರಂಗೋಲಿ ಹಾಕುವಂಥದ್ದು. ಬಕೆಟಲ್ಲಿ ನೀರು ಎತ್ಕೊಂಬರೋಕ್ಕೆ ಕಷ್ಟ ಅಂತ ಅನಿಸುತ್ತೆ, ಥರ್ಡ್ ಫ್ಲೋರಿಗೆ ಬರಬೇಕಲ್ವ, ಅದಕ್ಕೆ. ನಾನು ರಂಗೋಲಿ ಹಾಕೋಷ್ಟರಲ್ಲಿ ಮಗ ಕೂಡ ಕ್ರಿಕೆಟ್ ಕ್ಲಾಸ್ ಇಲ್ಲ ಅಂತ ಹೇಳಿದ ರಾತ್ರಿ, ಅದಕ್ಕೆ ಮಲಗಿದ್ದ. ಬಟ್ ಸ್ಕೂಲಲ್ಲಿ ಕ್ರಿಕೆಟ್ ಪ್ರಾಕ್ಟೀಸ್ ಇತ್ತಂತೆ, ಮರ್ತು ಬಿಟ್ಟಿದ್ದಾನೆ, ನನಗೇನು ಹೇಳಿರಲಿಲ್ಲ ಅವನು, ನಾನು ಎಬ್ಸಿರಲಿಲ್ಲ. ಅವನು ಎದ್ದು ಮಮ್ಮಿ 6:30ಗೆ ಕ್ರಿಕೆಟ್ ಕ್ಲಾಸ್ ಇತ್ತು ನೋಡು, ಎಬ್ಸೇ ಇಲ್ಲ ನೀನು ಅಂತ ಹೇಳಿಬಿಟ್ಟು ಅವನೇ ಎದ್ದು ಹೋದ. 6:40 ಆಗಿಬಿಟ್ಟಿತ್ತು ಅವನಿಗೂ, ಟೈಮ್ ಆಯಿತು ಅಂದ್ಬಿಟ್ಟು ಹೋದ. ಸ್ಕೂಲ್ ಪಕ್ಕದಲ್ಲೇ ಅಲ್ವಾ, ಹೊರಟ ಅವನು. ಅಷ್ಟರಲ್ಲಿ ರಂಗೋಲಿ ಎಲ್ಲ ಹಾಕಿ ಹೇಗೂ ಕೆಳಗಡೆ ಬಂದಿನಲ್ಲ, ಹಾಗೆ ಹೂವು ಕಿತ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಹೂವು ಕಿತ್ಕೊಂಡು ಹೋದೆ. ಆಮೇಲೆ ನನ್ನ ಏನು ಹೇಳ್ತೀವಿ, ಮನೆಯಿಂದ ಆಚೆ ಬಂದೆ ಅಂದರೆ ನನಗೆ ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗೋಕ್ಕೆ 1 ಅವರ್ ಬೇಕಾಗುತ್ತೆ. ಸೊ ರಂಗೋಲಿ ಹಾಕಿ ಬಂದಿದ ತಕ್ಷಣ ಇಲ್ಲಿ ಕಸ ಗುಡಿಸ್ಕೊಂಡು ಆಚೆ ಬಾಲ್ಕನಿ ಫುಲ್ ಒರೆಸ್ಕೊಂಬಿಡೋಣ ಅಂತ. ಮನೆ ಡೈಲಿ ಒರೆಸಿಲ್ಲ ಅಂದರೂ ಬಾಲ್ಕನಿ ಮಾತ್ರ ಡೈಲಿ ಒರೆಸಲೇಬೇಕಾಗುತ್ತೆ. ನಮ್ಮದು ಹೈವೇ ಪಕ್ಕ ಇರೋದ್ರಿಂದ ಮನೆ ಸ್ವಲ್ಪ ಡಸ್ಟ್ ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಡೈಲಿ ಒರೆಸ್ಕೊಬಿಡ್ತೀನಿ. ಇಲ್ಲ ನೆಕ್ಸ್ಟ್ ಡೇ ಅಂದರೆ ನನಗೆ ಕಷ್ಟ ಆಗುತ್ತಲ್ವ, ಅದಕ್ಕೆ ಹೀಗೆ ಕಸ ಗುಡಿಸಿ ನೀಟಾಗಿ ಮಾಪ್ ಮಾಡಿಕೊಂಡು ಏನು ಹೇಳ್ತೀವಿ, ಗಿಡಕ್ಕೆ ನೀರು ಹಾಕಿರ್ತೀನಲ್ಲ, ಗಿಡದಿಂದ ನೀರು ಏನಾದರೂ ಆಚೆ ಬಂದಿದ್ದರೆ ಆಮೇಲೆ ಮಾಪ್ ಮಾಡಿದ್ರೆ ಸರಿಯಾಗುತ್ತೆ ಅಂತ. ಮಾಪ್ ಮಾಡಿದ್ಮೇಲೆ ಗಿಡಕ್ಕೆ ಏನಾದರೂ ನೀರು ಹಾಕ್ತೆ ಅಂದರೆ ಸ್ವಲ್ಪ ನೀರು ಜಾಸ್ತಿ ಆಗಿದೆ ಅಂದರೂ ಕೂಡ ಕೆಳಗೆ ಪ್ಲೇಟ್ ಇಟ್ಟರೂ ಕೂಡ ಆಚೆ ಬಂದುಬಿಡುತ್ತೆ ಒಂದು ಸತಿ. ಅದಕ್ಕೆ ಫಸ್ಟ್ ನೀರು ಹಾಕ್ಬಿಟ್ಟು ಹೋಗ್ಬಿಡ್ತೀನಿ, ಅದು ಆಚೆ ಬರೋಂಗಿದ್ರೆ ಬಂದುಬಿಡಲಿ ಅಂತ. ಅದಾದಮೇಲೆ ಗುಡಿಸಿ ಒರೆಸಿ ಮಾಡ್ಕೊಳ್ಳುವಂಥದ್ದು. ಅದಾದಮೇಲೆ ಹೊಸ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಎಲ್ಲ ಹಾಕಿ ಒಳಗೆ ಹೋಗುವಂಥದ್ದು. ಆ್ಯಕ್ಚುಲಿ ಕೆಲವೊಬ್ಬರು ಅರಿಶಿನ ಕುಂಕುಮನ ಸ್ನಾನ ಮಾಡಿನೇ ಇಡಬೇಕು ಅಂತ ಹೇಳ್ತಾರೆ, ಬಟ್ ನನಗೆ ಇದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ. ಹೊಸ್ಲಿಗೆ ಸಪ್ರೇಟಾಗಿ ಅರಿಶಿನ ಕುಂಕುಮ ಇಟ್ಬಿಟ್ಟಿರ್ತೀನಿ. ದೇವ್ರ ಮನೆಯಿಂದ ಏನು ತೊಗೊಂಬರಲ್ಲ, ಸಪ್ರೇಟ್ ಬಟ್ಟೆ ಇರ್ಬೋದು, ನೀರು ಹಾಕಿ ಎಲ್ಲ ಹಾಕಿ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈ ಥರ ರಂಗೋಲಿ ಹಾಕ್ಕೊಂಡು ಬಂದೆ. ಮನೇಲಿ ಸುಪ್ರಭಾತ ಪ್ಲೇ ಆಗ್ತಾನೇ ಇತ್ತು. ಮನೆ ನೋಡ್ಬೋದು ಹೀಗಿದೆ. ಬರೋಷ್ಟರಲ್ಲಿ ಹಸ್ಬೆಂಡ್ ಕೂಡ ಎದ್ದಿದ್ರು. ಸೊ ಅವ್ರಿಗೆ ಕಾಫಿ ಕೊಡೋಣ ಅಂತ ಅಂದ್ಬಿಟ್ಟು ಕಾಫಿ ಮಾಡ್ತಾ ಇದ್ದೀನಿ. ಅವ್ರಿಗೆ ಕಾಫಿ ಕೊಟ್ಟು ನಾನೊಂದು ಹೆಲ್ತಿ ಡ್ರಿಂಕನ್ನು ಮಾಡಿ ಕುಡಿಯೋಣ ಅಂತ ಅಂದ್ಬಿಟ್ಟು ಹೆಲ್ತಿ ಡ್ರಿಂಕ್ಸನ್ನು ಕುಡಿತಾ ಇದ್ದೀನಿ ಇತ್ತೀಚೆಗೆ.
ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ ಏನೆಲ್ಲ ಡ್ರಿಂಕ್ಸ್ಗಳನ್ನು ಕುಡಿತಾ ಇದ್ದೀನಿ ಅಂತ ಶಾರ್ಟ್ ವೀಡಿಯೋಸೆಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಬೀಟ್ರೂಟು ಮತ್ತು ದಾಳಿಂಬ್ರೆನ ಯೂಸ್ ಮಾಡಿಕೊಂಡು ಒಂದು ಹೆಲ್ತಿ ಡ್ರಿಂಕ್ ಮಾಡೋಣ ಅಂತ ಅಂದ್ಬಿಟ್ಟು ಇದಕ್ಕೆ ಬೀಟ್ರೂಟನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ದಾಳಿಂಬ್ರೆ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೀಟಾಗಿ ಗ್ರೈಂಡ್ ಮಾಡ್ಕೊಂಬಿಡೋದು. ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಬೀಟ್ರೂಟನ್ನು ಹಸಿಯಾಗಿ ತಿನ್ನೋದ್ರಿಂದ. ನಿಮಗೆ ಏನಾದರೂ ಬ್ಲಡ್ ಕಡಿಮೆ ಇದೆ ಅಂತ ಅಂದರೆ ಎಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಇದು. ಕುಡಿಯೋದು ಸ್ವಲ್ಪ ಕಷ್ಟ ಅನಿಸ್ಬೋದು ಸ್ಟಾರ್ಟಿಂಗು, ಆಮೇಲೆ ಆಮೇಲೆ ಪ್ರಾಕ್ಟೀಸ್ ಆಗುತ್ತೆ. ನಾನು ಯಾವುದೇ ರೀತಿ ಶುಗರ್ ಇರ್ಬೋದು, ಹನಿ ಇರ್ಬೋದು, ಏನು ಕೂಡ ಯೂಸ್ ಮಾಡ್ತಾಯಿಲ್ಲ. ನನಗೇನಿಲ್ಲ, ಈಸಿಯಾಗಿ ಕುಡಿತೀನಿ ಇದನ್ನೆಲ್ಲ. ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಕುಡಿಯುವಂಥದ್ದು ಇಷ್ಟೇ. ನಾನು ಈಸಿಯಾಗಿ ಕುಡಿತೀನಿ, ನನಗೇನು ಯಾವುದೂ ಕಷ್ಟ ಅನಿಸಲ್ಲ. ಬಟ್ ಹಸ್ಬೆಂಡು ಮಗ ಎಲ್ಲ ಇದನ್ನೆಲ್ಲ, ನನ್ನ ಹಸ್ಬೆಂಡ್ ಅಂತೂ ಟಚ್ಚೇ ಮಾಡಲ್ಲ ಇದನ್ನೆಲ್ಲ. ಕೇಳ್ತಾಯಿದ್ದೆ, ನನಗೆ ಬಿಡಮ್ಮ ನೀನು ಚೆನ್ನಾಗಿದ್ರೆ ಸಾಕು ನನಗೆ ಅಂತ ರೇಗಿಸ್ತಿದ್ರು ಅವರು. ಸರಿ ಆಯಿತು ಅಂತ ಅಂದ್ಬಿಟ್ಟು ಜ್ಯೂಸನ್ನು ಕುಡ್ದಾದಮೇಲೆ ಟಿಫಿನ್ ಮಾಡೋಣ, ರೆಡಿ ಮಾಡಿಬಿಡೋಣ ಅಂತ. ಮತ್ತು ಮಗ ಬರ್ತಾನೆ ಅರ್ಜೆಂಟ್ ಅರ್ಜೆಂಟಿಗೆ, ಅಮ್ಮ ಆಗಿಲ್ವಾ ಅಂತ, ಇನ್ನೂ ಬಂದಿಲ್ಲ ಕ್ರಿಕೆಟ್ ಕ್ಲಾಸಿಗೆ ಹೋದವನು. ಸೊ ಅದಕ್ಕೆ ಇವತ್ತು ಬೀಟ್ರೂಟ್ ಏನು ಅರ್ಧ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದು ಹಾಗೆ ಇತ್ತು. ಇನ್ನು ಹಾಗೆ ಬಿಟ್ಟರೆ ಅದು ವೇಸ್ಟ್ ಆಗುತ್ತಲ್ವ, ಹಾಗೆ ಫ್ರಿಜ್ಜಲ್ಲಿ ಇಡೋಕೆ, ನಾನು ಕಟ್ ಮಾಡಾದ್ಮೇಲೆ ಫ್ರಿಜ್ಜಲ್ಲಿ ಇಡೋಕೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ಅದೇ ಬೀಟ್ರೂಟನ್ನು ಜ್ಯೂಸ್ ಮಾಡಿಕೊಂಡು ಅದರಲ್ಲಿ ಚಪಾತಿ ಗೋಧಿ ಹಿಟ್ಟಿಗೆ ಹಾಕಿ ಬೀಟ್ರೂಟ್ ಚಪಾತಿನ ಹೀಗೆ. ಮತ್ತು ಜ್ಯೂಸ್ ಮಾಡಿರ್ತೀವಲ್ಲ ಬೀಟ್ರೂಟ್ ಜ್ಯೂಸು, ಅದರದ್ದು ಏನು ತೆಗಿತೀವಲ್ಲ ಸಿಪ್ಪೆ ಎಲ್ಲ, ಅದನ್ನು ಅಷ್ಟೇ ವೇಸ್ಟ್ ಮಾಡದೆ ಈ ರೀತಿ ಚಪಾತಿಗೆಲ್ಲ ಹಾಕೊಬೋದು. ನಾನು ದಾಳಿಂಬೆ ಕೂಡ ಮಿಕ್ಸ್ ಮಾಡಿದ್ನಲ್ಲ, ಅದಕ್ಕೆ ಅದನ್ನು ಏನು ಹಾಕ್ಕೊಳಕ್ಕೆ ಹೋಗಲಿಲ್ಲ, ದಾಳಿಂಬೆ ಬೀಜ ಎಲ್ಲ ಹಂಗೆ ಸಿಗುತ್ತೆ ಅಂತ. ನೀರು ಏನು ಚಪಾತಿ ಗೋಧಿ ಹಿಟ್ಟಿಗೆ ನೀರು ಹಾಕ್ಕೊಂಡು ಚಪಾತಿ ಕಲಿಸ್ತೀವಲ್ಲ, ಅದ್ರ ಬದಲು ಈ ರೀತಿ ಬೀಟ್ರೂಟ್ ಜ್ಯೂಸನ್ನು ಹಾಕ್ಕೊಂಡು ಕಲಿಸ್ಕೊಳ್ಳುವಂಥದ್ದು. ಈ ರೀತಿ ಎಲ್ಲ ಥರ ನೀವು ಪಾಲಕ್ ಸೊಪ್ಪನ್ನು ಹಾಕಿರ್ಬೋದು, ಕ್ಯಾರೆಟ್ ಹಾಕಿರ್ಬೋದು, ಈ ರೀತಿ ಎಲ್ಲ ಥರ ಮಾಡ್ಕೋಬೋದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನಾನೇನು ಬೀಟ್ರೂಟ್ ಜ್ಯೂಸ್ ಕುಡಿದೆ, ಹಸ್ಬೆಂಡು ಮಗ ಅದಕ್ಕೆ ಚಾನ್ಸೇ ಇಲ್ಲ ಅವ್ರಿಗೆ. ಅದಕ್ಕೋಸ್ಕರ ಅವ್ರಿಗೂ ಹೀಗೆ ಮಾಡಿಕೊಟ್ಬಿಟ್ರೆ ಅದು ಒಂದು ಒಳಗೆ ಹೋಗುತ್ತಲ್ವ ಬೀಟ್ರೂಟ್ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡ್ತಾಯಿದ್ದೀನಿ. ಟೇಸ್ಟ್ ಕೂಡ ಚೆನ್ನಾಗಿರತ್ತೆ. ನಾನು ಬೀಟ್ರೂಟ್ ಚಪಾತಿ ಎಲ್ಲ ಪೂರಿ ಮಾಡ್ತಾ ಇರೋವಂಥದ್ದು ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು, ಟ್ರೈ ಮಾಡಿ. ಅದಾದಮೇಲೆ ಚಪಾತಿಗೆ ಸೋರೆಕಾಯಿ ಇತ್ತು ಮನೇಲಿ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಸೋರೆಕಾಯಿ ಹಾಕ್ಬಿಟ್ಟು ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸಾಗು ಥರ ಎಷ್ಟು ಚೆನ್ನಾಗಾಗಿತ್ತು ಗೊತ್ತಾ, ಸೂಪರಾಗಿ ಬಂದಿದ್ದು. ತುಂಬ ಇಷ್ಟ ಆಯಿತು ನನಗೆ. ನಾನು ಇದನ್ನು ಸೆಕೆಂಡ್ ಟೈಮ್ ಮಾಡ್ತಾ ಇರೋವಂಥದ್ದು, ಫಸ್ಟ್ ಟೈಮ್ ಮಾಡಿದಾಗ ಕೂಡ ತುಂಬ ಚೆನ್ನಾಗಿ ಬಂದಿದ್ದು. ಇವತ್ತಂತೂ ಅದು ಸೋರೆಕಾಯಿ ಅಂತೂ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಆ ಸೋರೆಕಾಯಿಗೆ ಗ್ರೇವಿಗೆ ಪೂರಿಗೆ ಎಷ್ಟು ಒಳ್ಳೆ ಕಾಂಬಿನೇಷನ್ ಗೊತ್ತಾ, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಯೂಶ್ವಲಾಗಿ ಅಡುಗೆ ಮತ್ತು ಟಿಫನ್ ಎರಡೂ ಕೂಡ ಬೆಳಗ್ಗೆನೇ ಮಾಡ್ಕೊಬಿಡ್ತೀನಿ. ಬಟ್ ಇವತ್ತು ಪೂರಿ ಮತ್ತು ಸಾಗು ಮಾಡ್ತಾಯಿದ್ರಿಂದ ಸಾಗು ಒನ್ ಟೈಮ್ಗೆ ಆಗೋಷ್ಟು ಮಾಡೋಕ್ಕಾಗಲ್ಲ, ಮಿಕ್ಕೇ ಮಿಕ್ಕತ್ತೆ ಹೆಂಗೆ ಮಾಡಿದ್ರು. ಅದಕ್ಕೋಸ್ಕರ ಎರಡು ಟೈಮ್ಗೂ ಸೇರಿಸಿ ಸಾಗುನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಈರುಳ್ಳಿ, ಟೊಮ್ಯಾಟೊ ಹಾಗೆ ಏನು ಸೋರೆಕಾಯಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ ನಾನು. ನಿಮ್ಗೆ ಯಾರಿಗಾದ್ರು ಸಿಪ್ಪೆ ತೆಗಿಯೋಕ್ಕೆ ಇಷ್ಟ ಇಲ್ಲ, ತುಂಬ ಎಳೆಯದಿದೆ ಕಾಯಿ ಅಂತಂದರೆ ಹಂಗೆ ಕೂಡ ಹಾಕೋತಾರೆ. ತುಂಬ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ದಪ್ಪ ದಪ್ಪ ಕಟ್ ಮಾಡಿದ್ರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ಪೂರಿ ಚಪಾತಿಗೆಲ್ಲ ಈ ರೀತಿ ಸಣ್ಣ ಸಣ್ಣಕ್ಕಿದ್ರೆ ಚೆನ್ನಾಗಿರುತ್ತೆ. ಈ ರೀತಿ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಈಗ ಒಗ್ಗರಣೆ ಹಾಕೊಳ್ಳೋಣ. ಇಲ್ಲಿ ಸಾಗುಗೆ ರುಬ್ಬಕ್ಕೆ ಅಂತ ಸ್ವಲ್ಪ ಕೊಬ್ಬರಿ, ಪುದೀನ, ಕೊತ್ತಂಬರಿ, ಚಕ್ಕೆ, ಲವಂಗ, ಸ್ವಲ್ಪ ಕೊಬ್ಬರಿ, ಗೋಡಂಬಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಇಷ್ಟನ್ನು ಕೂಡ ತೊಗೊಂಡು ಅದಕ್ಕೆ ಸ್ವಲ್ಪ ಟೊಮ್ಯಾಟೊ, 2 ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಿಮಗೆ ಹಸಿಮೆಣಸಿನ್ಕಾಯಿ ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು, ಫುಲ್ಲಾಗಿ ಖಾರದ ಪುಡಿನೇ ಬೇಕಂದರೆ ಯೂಸ್ ಮಾಡ್ಬೋದು. ನಾನು ಸ್ವಲ್ಪ ಹಸಿಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಅಂತ ಅಷ್ಟೇ. ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಬಿಡೋಣ. ಅದು ಗ್ರೈಂಡ್ ಆಗಿ ಮಾಡಿದಾದಮೇಲೆ ಸ್ವಲ್ಪ ಎಣ್ಣೆ, ಅದಕ್ಕೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಂಡಿದ್ದೀನಿ. ಹಾಗೆ ಕಲ್ಲುವ ಬರುತ್ತಲ್ಲ, ಕಲ್ಲುವ ಹಾಕಿದ್ರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನಂಗೆ ಅದು ಇಷ್ಟ. ಪಲಾವ್ ಆಗಿರ್ಬೋದು, ಎಲ್ಲದಕ್ಕೂ ಅಷ್ಟೇ ಕಲ್ಲುವ ಹಾಕೋಕ್ಕೆ ಇಷ್ಟ ಆಗುತ್ತೆ. ಒಂದೇ ಒಂದು ಪಲಾವ್ ಎಲೆನ ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿ ಕೂಡ ಆ್ಯಡ್ ಮಾಡ್ಕೊಬಿಡೋಣ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ಅಂತಂದಾಗ ಇದಕ್ಕೆ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಸೋರೆಕಾಯಿ, ಅದಕ್ಕೆ ಸ್ವಲ್ಪ ಬಟಾಣಿ ಕೂಡ ಹಾಕೋತಾ ಇದ್ದೀನಿ ನಾನು. ಬಟಾಣಿ ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಸ್ವಲ್ಪ. ರಮ್ಯಾ ಅವರು ಊಟದೆಲ್ಲ ಹಾಕಿದ್ರಲ್ಲ ಅವಾಗ ಕೊಟ್ಟಿದ್ರು ತುಂಬ, ಅದನ್ನೆಲ್ಲ ಫ್ರೀಝರಲ್ಲಿ ಇಟ್ಬಿಟ್ಟಿದ್ದೆ. ಅದಕ್ಕೆ ಸ್ವಲ್ಪ ಬಟಾಣಿ ಮತ್ತು ಸೋರೆಕಾಯಿ. ಬಟಾಣಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು ನೀವು. ಕಡಲೆ ಬೇಳೆ ಏನಿರುತ್ತಲ್ಲ ಅದನ್ನ ನೆನೆಸಿಟ್ಟು ಕೂಡ ಹಾಕೋತಾರೆ ಈ ಸಾಗುಗೆ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಅದು ಅಂತ ಅಂದ್ಬಿಟ್ಟು ನಾನು ಬಟಾಣಿ ಮತ್ತು ಸೋರೆಕಾಯಿನ ಹಾಕ್ಕೊಂಡು ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈರುಳ್ಳಿ ಜೊತೆ ಚೆನ್ನಾಗಿ ಬೇಯ್ಕೊಂಡು ಅದು ಬೆಂದಿದೆ ಅಂತಂದಾಗ ಅದಕ್ಕೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ, ತುಂಬ ಕ್ವಿಕ್ ಅಂದರೆ ತುಂಬ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿ ಇದು ಅಂತ ಹೇಳ್ತೀನಿ. ಅದಕ್ಕೆ ನೀರು ಜಾಸ್ತಿ ಹಾಕೊಂಬಿಡಿ ಸೋರೆಕಾಯಿಗೆ. ಸೋರೆಕಾಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ನೀರು ಬಿಟ್ಕೊಳ್ಳುತ್ತೆ. ನೀರು ಜಾಸ್ತಿ ಆಗಿಬಿಟ್ರೆ ಎಲ್ಲ ಟೇಸ್ಟು ಕೂಡ ಹೋಗುತ್ತೆ. ಮತ್ತು ನೀರು ಕಡಿಮೆ ಆಗಿ ನಾವೇನು ಅಷ್ಟು ಮಾಡೋಕ್ಕಾಗಲ್ಲ. ಅದಕ್ಕೆ ನೀರು ಕಡಿಮೆ ಹಾಕ್ಕೊಳ್ಳಿ ಆದಷ್ಟು. ಆಮೇಲೆ ಬೇಕಂದರೆ ಹಾಕ್ಕೊಳ್ಳಿ ವಿಷಿಲ್ ಬಂದಾದಮೇಲೆ. ತುಂಬ ಜಾಸ್ತಿನೂ ಹಾಕ್ಬಾರ್ದು, ತುಂಬ ಕಡಿಮೆನೂ ಹಾಕ್ಬಾರ್ದು. ಜಾಸ್ತಿ ಕಡಿಮೆ ಹಾಕಿದ್ರೆ ತಳ ಅಂಟೋ ಚಾನ್ಸಸ್ ಇರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ಉಪ್ಪು ಖಾರ ಏನಾದರೂ ಹಾಕಬೇಕಾ ಅಂತ ಟೇಸ್ಟ್ ನೋಡ್ಕೊಂಬಿಟ್ಟು ಕರೆಕ್ಟಾಗಿದೆ ಅಂದಾಗ ಒಂದು ಸ್ವಲ್ಪ ತುಪ್ಪ, ಒಂದು ಸ್ಪೂನಷ್ಟು ತುಪ್ಪನ ಕೂಡ ಡೈಲಿ ಒಂದು ಸ್ಪೂನಷ್ಟು ಯೂಸ್ ಮಾಡಿದ್ರೆ ಹೆಲ್ತ್ಗೆ ತುಂಬ ಒಳ್ಳೆಯದಂತೆ. ಅದಕ್ಕೆ ನಾನು ಅಡುಗೆ ಮಾಡುವಾಗ ತುಪ್ಪ ಹಾಕ್ಬಿಡ್ತೀನಿ. ನಮ್ಮ ಮನೇಲಿ ಯಾರು ಕೂಡ ತುಪ್ಪ ಎಕ್ಸ್ಟ್ರಾ ಹಾಕ್ಕೊಂಡು ತಿನ್ನೋದೇ ಇಲ್ಲ. ನನಗೆ ಇಷ್ಟ, ಬಟ್ ನೆನಪೇ ಬರಲ್ಲ ಅದು. ಅದಕ್ಕೆ ಅಡುಗೆ ಮಾಡುವಾಗೆ ಡೈಲಿ ಒಂದು ಸ್ಪೂನ್ ತುಪ್ಪನ ಯೂಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮನೇಲಿ ಕುಕ್ಕರ್ ಬೇರೆ ವಿಷಲ್ ಬರೋಲ್ಲ, ಅದು ಬೆಲ್ಟನ್ನು ಸ್ವಲ್ಪ ಹಿಗ್ಗಿಸ್ಬಿಟ್ಟು ಹಾಕಿದ್ರೆ ಬರುತ್ತೆ ಹಾಗೆ. ಸೊ ಟಿಫನ್ಗೆಲ್ಲ ರೆಡಿ ಮಾಡಿದಾದಮೇಲೆ ಅದು ವಿಷಲ್ ಬರೋಷ್ಟರಲ್ಲಿ ನಾನೇನು ತೊಳೆದಿಟ್ಟಿರ್ತೀನಲ್ಲ ರಾತ್ರಿ ಪಾತ್ರೆಗಳು, ಅದನ್ನೆಲ್ಲ ಕೂಡ ಜೋಡಿಸ್ಕೋತಾ ಇದ್ದೀನಿ. ರಾತ್ರಿನೇ ಪಾತ್ರೆ ತೊಳೆದ್ಬಿಟ್ರೆ ಈಸಿ ಆಗುತ್ತೆ. ಕೆಲವೊಂದು ಟೈಮ್ ಈ ಬಿಗ್ ಬಾಸ್ ನೋಡ್ಕೊಂಡು ಇದ್ಬಿಡ್ತೀನಿ, ಅವಾಗ ಕಷ್ಟ ಆಗ್ಬಿಡುತ್ತೆ. ಆಲ್ಮೋಸ್ಟ್ ರಾತ್ರಿ ತೊಳ್ಕೊಂಡ್ಬಿಡ್ತೀನಿ. ಸೊ ಅದನ್ನೆಲ್ಲ ಕೂಡ ಇವಾಗ ಜೋಡಿಸ್ಕೋತಾ ಇದ್ದೀನಿ. ನನ್ನ ಮಗ ಕೂಡ ಬಂದ, ಅದೇ ಹೇಳ್ತಾ ಇದ್ದೀನಿ ಯಾಕೆ ಇಷ್ಟು ಲೇಟು, ಏನು ಹೆಂಗೆ ಅಂತ. ಹಿಂಗೆ ಲೇಟ್ ಆಯಿತು ಹಂಗೆ ಹಿಂಗೆ ಅಂತ ಸ್ಟೋರಿ ಹೇಳ್ತಾ ಇರ್ತಾನೆ. ಅವ್ನು ಸ್ಕೂಲಿಂದ ಬಂದರೂ ಅವ್ನ ಸ್ಟೋರಿನ ಕೇಳಲೇಬೇಕು, ಕ್ರಿಕೆಟ್ ಕ್ಲಾಸ್ಗೆ ಹೋಗಿ ಬಂದರೂ ಕೂಡ ಆ ಸ್ಟೋರಿನ ಕೇಳಬೇಕು. ಹೀಗೆ ಆ ಹಾಲು ಏನೂ ಕುಡ್ದು ಹೋಗಿರಲಿಲ್ಲ, ಕೊಡ್ಲಾ ಅಂತ ಕೇಳ್ತಿದ್ದೆ. ನಂಗೆ ಬೇಡ ಮಮ್ಮಿ, ಬಿಟ್ಟು ನೀನು ಮಾತ್ರ ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ಯಾ, ನನಗೂ ಕೊಡು ಅಂತಂದ. ಕೊಟ್ಟೆ ಆ ಜ್ಯೂಸನ್ನ, ಕುಡಿದ್ಬಿಟ್ಟಪ್ಪ ನಂಗೆ ಬೇಡ ನೀರೇ ಕುಡಿ ಅಂತ ಹೇಳ್ತಾನೆ. ಸ್ವಲ್ಪ ಇಟ್ಟಿದ್ದೆ, ಆಗಲಿ ಏನು ಹೇಳ್ತಾನೆ ನೋಡೋಣ ಅಂತ ಅಂದ್ಬಿಟ್ಟೆ. ಹೀಗೆ ನಾನು ಅಡುಗೆ ಮಾಡ್ತಾ ಮಾಡ್ತಾ ಜೊತೆ ಜೊತೆಗೆ ಕೆಲಸ, ಮನೆ ಕೆಲಸ ಕೂಡ ಮಾಡ್ಕೊಬಿಡ್ತೀನಿ. ಈ ಪಾತ್ರೆಗಳು ಎತ್ತಿಟ್ಕೊಳ್ಳೋದಿರ್ಬೋದು, ಈ ಪಾತ್ರೆ ಏನು ಬಿದ್ದಿರುತ್ತಲ್ಲ ಅದನ್ನೆಲ್ಲ ತೊಳ್ಕೊಳ್ಳೋದಿರ್ಬೋದು, ಇದನ್ನೆಲ್ಲ ಕೂಡ ಮಾಡ್ಕೊಬಿಡ್ತೀನಿ. ಅದೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ನನ್ನ ಮಗ ಕೂಡ ರೆಡಿ ಆಗ್ತಾನೆ. ಅವ್ನು ರೆಡಿ ಆಗಿದ ತಕ್ಷಣ ಚಪಾತಿ, ಪೂರಿ, ದೋಸೆ ಇದೇನಾದರೂ ಇದ್ದರೆ ಅವ್ನು ರೆಡಿ ಆಗ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ, ಆಗಿದ್ದಾನೆ ಅನ್ನೋಷ್ಟರಲ್ಲಿ ನಾನು ಇದನ್ನ ಮಾಡ್ಕೋತೀನಿ. ಬಿಸಿ ಬಿಸಿ ತಿಂತಾನಲ್ವ ಹಾಗೆ. ರೈಸ್ ಐಟಮ್ಸ್ ಆದರೆ ಮಾಡಿ ಇಟ್ಬಿಡ್ತೀನಿ. ಈ ಇಡ್ಲಿ ಆದರೆ ಅವನು ರೆಡಿ ಆಗಕ್ಕೆ ಸ್ನಾನ ಮುಗಿಸಿದ ಮೇಲೆ ಇಡ್ಲಿಗೆ ಇಡ್ತೀನಿ. 10 ಮಿನಿಟ್ಸ್ ಅಲ್ವಾ, ಕರೆಕ್ಟಾಗಿ ಇಡ್ಲಿ ಆಗುತ್ತೆ. ಆ ರೀತಿ ಹಸ್ಬೆಂಡ್ಗೂ ಅಷ್ಟೇ, ಅವ್ರು ರೆಡಿ ಆಗ್ತಿದ್ದಾರೆ ಅಂದವಾಗ ಈ ರೀತಿ ಮಾಡಿಕೊಡ್ತೀನಿ. ಬಿಸಿ ಬಿಸಿ ತಿಂತಾರಲ್ವ, ಒನ್ ಟೈಮ್ ಆದರೂ ಮಧ್ಯಾಹ್ನಕ್ಕೆ ಹೆಂಗೂ ಹಾರೋಗ್ಬಿಟ್ಟಿರುತ್ತೆ ಅಂತ ಅಂದ್ಬಿಟ್ಟು. ಬೀಟ್ರೂಟ್ ಹಾಕಿ ಪೂರಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿರುತ್ತೆ. ಚಪಾತಿನೂ ಕೂಡ ಮಾಡ್ಕೋಬೋದು ನೀವು. ನನ್ನ ಸಾಗು ಅಲ್ವಾ, ಪೂರಿಗೆ ಚೆನ್ನಾಗಿರತ್ತೆ ಕಾಂಬಿನೇಷನ್ ಅಂತ ಅಂದ್ಬಿಟ್ಟು ಪೂರಿ ಮಾಡ್ಕೋತಾ ಇದ್ದೀನಿ. ಗ್ರೇವಿಗಷ್ಟೇ ವಿಷಲ್ ಹಾಕ್ಸ್ಕೊಂಬಿಟ್ರೆ, ಒಂದು ವಿಷಲ್ ಹಾಕ್ಸ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಸ್ವಲ್ಪ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಏನಾದರೂ ಬೇಕಾದರೆ ಮೇಲೆ ಹಾಕ್ಕೊಂಡ್ರೆ ಆಯಿತು. ಮಗಂದು ಊಟ ಎಲ್ಲ ಆಯಿತು, ಅವ್ನು ಹೊರಡ್ತಾ ಇದ್ದಾನೆ. ಅವ್ನು ಹೋಗುವಾಗ ಆಚೆ ಬಂದು ಒಂದು ಬಾಯ್ ಹೇಳಬೇಕು, ಇಲ್ಲ ಶೂ ಆದರೂ ಹಾಕಕ್ಕೆ ಬನ್ನಿ ಮಮ್ಮಿ ಅಂತಾನೆ. ಅವ್ನಿಗೇನೋ ಒಂದು ಖುಷಿ. ಸೊ ಬಂದೆ. ಅವ್ನು ಹೇಗೆ ಅಂದರೆ 10 ಮಿನಿಟ್ಸ್ ಇದೆ ಅಂದಾಗೆ 9:15ಗೇನೋ ಕ್ಲೋಸು, ಅಂದರೆ ಗೇಟ್ ಕ್ಲೋಸ್ ಮಾಡ್ತಾರೆ. ಕರೆಕ್ಟಾಗಿ 9:10 ಇಲ್ಲ 9:08 ಹಿಂಗೆ ಹೋಗ್ತಾನೆ. ಅವ್ನು ಮುಂಚೆನೇ ಹೋಗೋದು ಅಷ್ಟೊಂದು ಇಷ್ಟ ಆಗಲ್ಲ. ಅವ್ನು ಬರೋಷ್ಟರಲ್ಲೇ ಟೈಮ್ ಆಗಿಬಿಟ್ಟಿರುತ್ತೆ. ಇವತ್ತು ಆ್ಯಕ್ಚುಲಿ ಬರೋಷ್ಟರಲ್ಲಿ 8:40 ಆಗಿಬಿಟ್ಟಿತ್ತು ಅನಿಸುತ್ತೆ. ಎಷ್ಟು ಬೇಗ ಸ್ನಾನ ಮಾಡಿ ಊಟ ಮಾಡಿ ರೆಡಿ ಆದ. ಸೊ ಅವನ್ನೆಲ್ಲ ಕಳಿಸಿದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆಮೇಲೆ ಹಸ್ಬೆಂಡ್ ಹಂಗೆ ರೆಡಿ ಸ್ನಾನಕ್ಕೆಲ್ಲ ಹೋದರು. ಅಷ್ಟರಲ್ಲಿ ನಾನು ಪೂರಿ ಎಲ್ಲ ಮಾಡ್ಕೊಬಿಡೋಣ ಅಂತ ಪೂರಿ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ಏನು ಅಡುಗೆ ಮಾಡಿರೋ ಅಂಥ ಪಾತ್ರೆಗಳಿರುತ್ತಲ್ಲ ಅದನ್ನೆಲ್ಲ ತೊಳ್ಕೊಬಿಡೋಣ ಅಂತಂದ್ಬಿಟ್ಟು ಅಡುಗೆ ಮಾಡ್ತಾ ಮಾಡ್ತಾನೆ ಈ ಪಾತ್ರೆ ತೊಳೆಯುವಂಥದ್ದು ಇರ್ಬೋದು, ಕ್ಲೀನ್ ಮಾಡೋವಂಥದ್ದು ಮಾಡಿಬಿಟ್ರೆ ಇನ್ನೊಂದು ಕೆಲಸ ಇದೆ ಅಂತಲೇ ಅನಿಸಲ್ಲ. ನಾವು ಇಲ್ಲ ಅಡುಗೆ ಮಾಡಿದ್ಮೇಲೆ ಆಮೇಲೆ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂದರೆ ಅದೆಲ್ಲ ಕಷ್ಟ ಆಗುತ್ತೆ. ಎಲ್ಲ ಪಾತ್ರೆ ಕ್ಲೀನ್ ಮಾಡಿಬಿಟ್ರೆ ಅಡುಗೆ ಎಲ್ಲ ಆದಾಗ ಸ್ಟವ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಕೆಲಸ ಮುಗೀತೆ ಅನ್ನೋ ಥರ. ಸೊ ಹೀಗೆ ನಾನು ಕೂಡ ಇತ್ತೀಚೆಗೆ ಹಸ್ಬೆಂಡ್ ಊಟ ತಿನ್ನುವಾಗ ಹಸ್ಬೆಂಡ್ ಜೊತೆ ಊಟ ತಿನ್ಬಿಡೋದನ್ನ ಅನ್ನೋ ಥರ ಪ್ರಾಕ್ಟೀಸ್ ಮಾಡ್ಕೊಂಬಿಟ್ಟಿದ್ದೀನಿ. ಮುಂಚೆ ಅಂದರೆ ಹಸ್ಬೆಂಡ್ ಹೋದ್ಮೇಲೆ ಮತ್ತೆಲ್ಲ ಗುಡಿಸಿ ಒರೆಸಿ ಪೂಜೆ ಮಾಡಿ ಆಮೇಲೆ ತಿಂತಿದ್ದೆ. ತಿನ್ನೋಷ್ಟರಲ್ಲಿ 11 o'clock 11:30 ಆಗ್ತಿತ್ತು. ಬಟ್ ಹೆಲ್ತಿ ವೈಸ್ ಬೆಳಗ್ಗಿನ ಊಟ 8:30 ಒಳಗಡೆ ಇರಬೇಕಂತೆ. 8:30 ಒಳಗೆ ಅಂದರೆ ಕಷ್ಟ ಆಗುತ್ತೆ, ಮಗ ಹೋದ್ಮೇಲೆ ಏನೇ ಆದರೂ ಕೈ ಕಾಲು ಆಡೋದು. ಅದಕ್ಕೋಸ್ಕರ ಹಸ್ಬೆಂಡ್ ಹೆಂಗೂ 9, 9:30ಗೆ ಊಟ ಮಾಡ್ತಾರೆ. ಸೊ ಹಸ್ಬೆಂಡ್ ಜೊತೆನೇ ಊಟ ಮಾಡ್ಕೊಬಿಡ್ತೀನಿ. ಪೂರಿ ಕೂಡ ಚೆನ್ನಾಗಿ ಬರ್ತಾಯಿತ್ತು, ಉಬ್ಬಿ. ಹೀಗೆ ಹಸ್ಬೆಂಡಿಗೆ ಮಾಡ್ಕೋತಾ ಇದ್ದೀನಿ. ಬಿಸಿ ಬಿಸಿನೇ ಕೊಡ್ತೀನಿ, ಪೂರಿ ಅಲ್ವಾ, ಅದಕ್ಕೆ ಅವ್ರದ್ದಾದಮೇಲೆ ನಾನು ತಿಂತೀನಿ. ಆ ರೈಸ್ ಎಲ್ಲ ಐಟಮ್ ಆದರೆ ಇಬ್ಬರು ಒಟ್ಟಿಗೆ ಹಾಕ್ಕೊಂಡು ತಿಂತೀವಿ ಈ ರೀತಿ. ಸೊ ಹೀಗಾಯಿತು ನನ್ನ ಒಂದು 9:30ವರೆಗೂ ಡೇ. ಇನ್ನು ಗುಡಿಸಿ ಒರೆಸಿ ಎಲ್ಲ ತಿಂದಾದಮೇಲೆ ಮತ್ತೆ ಗುಡಿಸಿ ಒರೆಸಿ ಮತ್ತೆ ಪೂಜೆ ಮಾಡೋವಂಥದ್ದು ಈಗ ಮಾಡ್ಕೊಂಡಿದ್ದೀನಿ ಈ ನಡುವೆ ಒಂದು ರೊಟೀನ್.
ಟೈಮ್ ಬಂದು 9:30. ಸೊ ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟು. ಇನ್ನು ಹಸ್ಬೆಂಡ್ ಹೊರಡ್ತಾರೆ ಇನ್ನು. ಸೊ ಹಸ್ಬೆಂಡ್ ಜೊತೆ ಕೂತ್ಕೊಂಡು ನಾನು ಕೂಡ ಟಿಫನ್ ತಿಂದ್ಬಿಡ್ತೀನಿ. ಪೂರಿ ಅಲ್ವಾ ಇವತ್ತು, ನಾನು ಮಾಡ್ತಾಯಿದ್ದೆ, ಅವ್ರು ತಿಂತಾಯಿದ್ರು, ಹೀಗಾಗಿ ಸ್ವಲ್ಪ ಇದಾಯಿತು ಅಷ್ಟೇ. ಮಗನಿಗೂ ಸ್ಯಾಟರ್ಡೆ ಇವತ್ತು 11 o'clock ಬರ್ತಾನೆ. ಸೊ ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗಿಸಿ ಆಮೇಲೆ ಅವನ ಕ್ರಿಕೆಟ್ ಕ್ಲಾಸಿಗೆ ಕರ್ಕೊಂಡು ಹೋಗ್ಬೇಕು.